ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರ ಸಂಜೆ ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಸಾಯಂಕಾಲ duty ಮುಗಿಸ್ಕೊಂಡು ಬಂದು ಫ್ರೆಶ್ ಅಪ್ ಆಗಿ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟೆ. ನಾನೇ ಇನ್ನೂ ಕುಡ್ದಿಲ್ಲ, ಇವಾಗ ಕುಡಿಬೇಕು. ಕಾಫಿ ಮಾಡಿಕೊಟ್ಬಿಟ್ಟು ಸ್ವಲ್ಪ ಅನ್ನನ ಬಿಸಿ ಮಾಡೋದಕ್ಕೆ ಇಡೋಣ ಅಂತ. ಯಾಕೆ ಅಂತಂದರೆ ಎಷ್ಟೇ ಒಂದು 10 ನಿಮಿಷ 15 ನಿಮಿಷ ಅಷ್ಟೇ ಇಲ್ಲಿ ಬಿಸಿ ಇರೋದು, ಮತ್ತೆ ತಣ್ಣಗಾಗ್ಬಿಡುತ್ತೆ. ಬಿಸಿ ಮಾಡಲಿಕ್ಕೆ ಇಡಲೇಬೇಕು, ಇಲ್ಲಾಂದರೆ ಹೊಟ್ಟೆ ಎಲ್ಲ ತಣ್ಣ ತಣ್ಣ ಕುಳು ಕುಳು ಐಸ್ ಕ್ಯಾಂಡಿ ತಿಂದಂಗೆ ಆಗ್ತಾ ಇರತ್ತೆ, ಅಷ್ಟೂ ಥಂಡಿ ಇದೆ ಚಿಕ್ಕಮಂಗ್ಳೂರಲ್ಲಿ. ಹಾಗಾಗಿ ಸ್ವಲ್ಪ ಅನ್ನ ಉಳಿದಿತ್ತಲ್ಲ, ಬಿಸಿ ಮಾಡಿಕೊಂಡ್ರೆ ಊಟ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಜೊತೆಗೆ ಬೀಟ್ರೋಟ್ ಪಲ್ಯ ಮಾಡಿದೆ. ಬೀಟ್ರೋಟ್ ಪಲ್ಯ ಜೊತೆಗೆ ಚಪಾತಿನೂ ಸಹ ಮಾಡಿದ್ದೀನಿ. ಚಪಾತಿ ಮನೆಯವ್ರಿಗೆ ಬೇಕಾಗಿತ್ತು, ಬೆಳಿಗ್ಗೆ ಚಪಾತಿ ಮಾಡಿರಲಿಲ್ಲ. ಬೇಡ ನನಗೆ ಇವಾಗ ಚಪಾತಿ ಮಾಡಿಕೊಡು, ಬೆಳಿಗ್ಗೆ ಮಾಡಿಕೊಟ್ಟಿಲ್ವಲ್ಲ ಅಂತಂದರು. ಹಾಗಾಗಿ ಚಪಾತಿ ಜೊತೆಗೆ ಬೀಟ್ರೋಟ್ ಪಲ್ಯ, ಸ್ವಲ್ಪ ರೈಸು, ಜೊತೆಗೆ ಮುದ್ದೆ. ಮುದ್ದೆ ಯಾರಿಗಕ್ಕ ಅಂತಂದರೆ ಮಗನಿಗೆ ಸ್ವಲ್ಪ ಮುದ್ದೆ ಬೇಕಂತೆ. ಇನ್ನು ಅವನೊಬ್ಬನಿಗೆ ಹಾಕೊಟ್ರೆ ಆಗುತ್ತಾ, ನನಗೂ ಅವನಿಗೂ ಇಬ್ರಿಗೂ ಆಗುತ್ತೆ ಅಂದ್ಬಿಟ್ಟು ಒಂದೇ ಒಂದು ಮುದ್ದೆ ಮಾಡಿದ್ದೀನಿ. ಜೊತೆಗೆ ಚಪಾತಿ, ಸ್ವಲ್ಪ ರೈಸು ಸಾಕಾಗುತ್ತೆ, ಬೇಕಾದಷ್ಟಾಯಿತು. ಇದೇ ಸ್ವಲ್ಪ ಉಳ್ಕೊಳ್ತು ಚಪಾತಿ, ಇನ್ನೂ 2-3 ಚಪಾತಿ ಉಳ್ಕೊಳ್ತು. ಯಾಕೆಂದರೆ ಏನೇ ಆಗಲಿ ಮನೆಯವರು ಅವ್ರು ಏನು ಕೇಳ್ತಾರೆ ಅದನ್ನೇ ಮಾಡಿಕೊಡ್ಲೇಬೇಕು. ಉಪ್ಪು, ಖಾರ, ಹುಳಿ ಎಲ್ಲ ಸ್ವಲ್ಪ ಕಡಿಮೆನೇ ತಿನ್ನೋದು, ಸ್ವಲ್ಪ ಕಾಳು ಐಟಮ್ಸ್ ಎಲ್ಲ ತಿನ್ನೋದಿಲ್ಲ. ತೆಂಗಿನಕಾಯಿ ಜಾಸ್ತಿ ಹಾಕಿ ಮಾಡಿದ್ರೆ ಅಡುಗೆನ ತಿನ್ನೋದೇ ಇಲ್ಲ. ಆ ಥರ ಅವ್ರು ಹೇಗೆ ಹೇಳ್ತೀನೋ ಹಾಗೆ ಮಾಡ್ಕೊಡ್ತೀನಿ, ಸಾಧ್ಯವಾದಷ್ಟು ಮಾಡಿಕೊಡ್ತೀನಿ, ಓಕೆನಾ. ಹಾಗೆ ಸ್ನೇಹಿತರೆ, ಇವತ್ತಿನ ವಿಷಯದಲ್ಲಿ ನಾನು ಹೇಗೆ ನಮ್ಮ ಮನೆಯಲ್ಲಿ ನನ್ನ ಕೆಲಸ ಮಾಡ್ಕೊಳ್ತಾ, ನನ್ನ YouTube ಚಾನಲ್ನ ನಡೆಸ್ತಾ, ನನ್ನ duty ಮಾಡಿಕೊಂಡು, ನನ್ನ ಮಕ್ಕಳನ್ನ ಎಜುಕೇಷನ್ ನೋಡಿಕೊಂಡು ಯಾವ ರೀತಿ ನನ್ನ ಮನೇನ ನಡೆಸ್ಕೊಂಡು ಹೋಗ್ತೀನಿ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಕೆಲವೊಂದು ಟಿಪ್ಪುಗಳನ್ನು ನಾನಿಲ್ಲಿ ಫಾಲೋ ಮಾಡ್ತೀನಿ. ಅದರಿಂದ ನನಗೆ ಕೆಲಸಗಳು ತುಂಬ ಈಸಿ ಆಗುತ್ತೆ, ನನಗೇನು ಅಷ್ಟೊಂದು ವರಿ ಅಂತ ಅನಿಸೋದಿಲ್ಲ. ಹಾಗಾಗಿ ಮೊದಲನೇದಾಗಿ ಮನೆ ಮಕ್ಕಳ ಬಗ್ಗೆ ನಾನು ಮೊದಲನೇದಾಗಿ ಹೇಳ್ಬಿಡ್ತೀನಿ. ಇವತ್ತು ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅವರವ್ರ ಎಜುಕೇಷನ್ ಅವ್ರವ್ರು ಓದ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರದ್ದೇನು ತೊಂದರೆ ಇಲ್ಲ. ಮಧ್ಯದಲ್ಲಿ ಏನಾದ್ರೂ ಗೊತ್ತಿಲ್ಲದೆ ಇರೋ ಅಂಥದ್ದು ಅಥವಾ ಏನಾದರೂ ಅವ್ರಿಗೆ ತಿಳುವಳಿಕೆ ಇಲ್ಲದೇ ಇರೋ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡೋದಷ್ಟೇ ನಂದು ಕೆಲಸ ಆಗಿರುತ್ತೆ. ಅದು ಬಿಟ್ಟೆ ಬೇರೆ ಕೆಲಸ ನನಗಿರೋದಿಲ್ಲ ಮಕ್ಕಳ ಪರವಾಗಿ. ಇನ್ನು ಅವ್ರ ಬಗ್ಗೆ ಹೇಳ್ಕೋಬೇಕು ಅಂತಂದರೆ ಊಟ ಮಾಡಿದ ತಟ್ಟೆನೇ ಆಗಿರ್ಬೋದು ಅವರೇ ತಂದಿಡ್ತಾರೆ, ಕಾಫಿ ಲೋಟ ಕುಡ್ದಿದ್ದು ಅದು ಆಗಿರ್ಬೋದು, ಅಥವಾ ನೀರು ಕುಡ್ದಿರೋ ಲೋಟ ಆಗಿರ್ಬೋದು, ಸಿಂಕಿಗೆ ತಂದಿಟ್ಬಿಟ್ಟು ಹೋಗ್ತಾರೆ, ಅಲ್ಲಲ್ಲೇ ಇಡೋದಿಲ್ಲ. ಅದರಿಂದ ನನಗೆ ಎಷ್ಟೋ ಕೆಲಸಗಳು ಕಡಿಮೆ ಆಗುತ್ತೆ. ಅವರು ಫ್ರೀ ಇದ್ದ ಟೈಮಲ್ಲಿ ನನಗೆ ಮನೆ ಕಸ ಗುಡಿಸ್ಕೊಡೋದು, ಸ್ವಲ್ಪ ಸ್ವಲ್ಪ ಕೆಲಸಗಳನ್ನು ಮಾಡ್ತಾರೆ. ಮನೆ ಕಸ ಗುಡಿಸ್ಕೊಡೋದು, ಬಟ್ಟೆ ಒಗಿತಾ ಇದ್ದರೆ ಒಣಗಾಕೋದು, ಬಟ್ಟೆ ಮಡಚ್ತಾ ಇದ್ದರೆ ಎತ್ತಿಡೋದು, ಅಂಥ ಕೆಲಸಗಳನ್ನೆಲ್ಲ ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ ಅನ್ಬೋದು. ಇನ್ನು ಯಜಮಾನರ ವಿಷಯಕ್ಕೆ ಬಂದರೆ ಅವ್ರು ಏನೂ ಕೆಲಸ ಮಾಡೋದಿಲ್ಲ.
ಮನೆಯಲ್ಲಿ ಕೇಳ್ಕೊಳ್ತೀನಿ. ಸಮಯ ಬಿದ್ದರೆ ನನಗೆ ತುಂಬ ಆಗ್ತಾಯಿಲ್ಲ, ಆರೋಗ್ಯದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಅಂತಂದಾಗ ಅವರಾಗಿದ್ದವರೇ ಬಂದು ಅಡುಗೆ ಎಲ್ಲ ನಾನು ಮಾಡಿಕೊಡ್ತಾರೆ, ತೊಂದರೆ ಇಲ್ಲ. ಅದನ್ನು ಬಿಟ್ಟರೆ ನಾನೇನು ಕೇಳೋಕ್ಕೆ ಹೋಗೋದಿಲ್ಲ. ಅವರು ಸಹ ಬಂದು ಕೆಲಸ ಮಾಡಿಕೊಡೋದಿಲ್ಲ. ಎಮರ್ಜೆನ್ಸಿ ಇದ್ದಾಗ ಖಂಡಿತ ಕೈ ಕಟ್ಕೊಳ್ತಾರೆ. ಆದರೆ ನನಗೆ ಎಕ್ಸ್ಟ್ರಾ ಕೆಲಸಗಳು ಅವರು ಕೊಡೋದಿಲ್ಲ. ಯಾಕಂದರೆ ಪ್ರತಿಯೊಂದು ಕೆಲಸನೂ ಅವರು ಬಟ್ಟೆ ವಾಶ್ ಮಾಡಬೇಕಾಗಿರೋದನ್ನು ಆಯಾ ಜಾಗಕ್ಕೆ ತಂದಿಟ್ಬಿಡ್ತಾರೆ. ಜೊತೆಗೆ ಊಟ ಬಾಕ್ಸನ್ನೇ ಆದ್ರೂ ಅಷ್ಟೇ, ಅಥವಾ ಶೂ ಆಗಿರ್ಬೋದು, ಸಾಕ್ಸ್ ಆಗಿರ್ಬೋದು, ಎಲ್ಲನೂ ಈಗ ಸಾಕ್ಸನ್ನು ವಾಶ್ ಮಾಡೋಕ್ಕಾಗ್ತೀನಲ್ವ, ಆ ಜಾಗಕ್ಕೆ ತಂದಿಟ್ಟಿರ್ತಾರೆ. ಆಮೇಲೆ ಊಟದ ಬಾಕ್ಸನ್ನು ತಂದು ಮಗನ ಕೈ ಕೊಟ್ಬಿಡ್ತಾರೆ, ತೊಗೊಂಡೋಗಿ ಸಿಂಕಿಗೆ ಹಾಕ್ಬಿಡಪ್ಪ, ಇಲ್ಲಾಂದ್ರೆ ನಿಮ್ಮಮ್ಮ ಬೈತಾಳೆ ಅಂತ. ಸ್ವಲ್ಪ ಇಂಥ ಕೆಲಸಗಳನ್ನೆಲ್ಲ ನಾನು ಸ್ವಲ್ಪ ನಮ್ಮ ಮನೆಯವರು ನಮ್ಮ ಮನೆಯವರಿಂದ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಈ ಥರ ಸಣ್ಣ ಪುಟ್ಟ ಕೆಲಸಗಳಿಂದ ಎಷ್ಟು ನನಗೆ ಸಮಯ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಮೊದಲನೇ ಕಸ ಅಂತ ನಾವೇನು ಹೇಳ್ತೀವಿ, ಮೊದಲನೇ ಕಸ ಸತ್ತ ಹೆಣಕ್ಕೆ ಸಮಾನ, ಶನಿ ಪ್ರಭಾವ ಜಾಸ್ತಿ ಅಂತ ಹೇಳ್ತಾರೆ. ಆ ಕಸನ ಫಸ್ಟ್ ನಾವು ಕಸ ಗುಡಿಸ್ಬಿಡ್ತೀನಿ. ಎದ್ದು ತಕ್ಷಣವೇ ಮೊದಲು ಆ ಕೆಲಸ, ಬೆಡ್ಶೀಟ್ ಎಲ್ಲ ತೆಗೆದು ಮಡಚಿ ಎತ್ತಿಡ್ತಿದ್ದಂಗೆ ಫಸ್ಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಕಸ ಗುಡಿಸ್ಕೊಂಡು ಬಂದ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ಮನೆ ಒರೆಸ್ಬೇಕಾದ್ರೆ ಇನ್ನೊಂದು ಸಲ ಬೇಕಾದರೆ ಕಸ ಗುಡಿಸ್ಕೊಂಡು ಒರೆಸ್ಕೊಂಡ್ರೆ ಆಯಿತು ಅಂತಂದ್ಬಿಟ್ಟು ಆ ಕೆಲಸನ ನನ್ನ ಮಗ ಮಾಡಿಕೊಡ್ತಾನೆ. ಅದನ್ನು ಕಸ ಗುಡಿಸಿ ಕ್ಲೀನಾಗೆಲ್ಲ ಎತ್ತಿಟ್ಬಿಡ್ತಾನೆ, ನೀಟಾಗೆಲ್ಲ ಕಸ ಗುಡಿಸಿ ಎತ್ತಿಟ್ಬಿಡ್ತಾನೆ. ಇದನ್ನು ನನ್ನ ಮಗನ ಕೈಲಿ ನನಗೆ ತುಂಬಾ ಸಹಾಯ ಆಗುತ್ತೆ. ಈ ಥರ ನಾನೆಲ್ಲ ಸಹಾಯ ಮಾಡಿಸ್ಕೊಳ್ಳಿಲ್ಲ ಅಂದರೆ ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಅಂತೂ ಖಂಡಿತ ಆಗೋದಿಲ್ಲ. ನಾನು ಇನ್ನು ಸಂಜೆ ಟೈಮಲ್ಲೇ ತರಕಾರಿನೆಲ್ಲ ಹೆಚ್ಚಿಟ್ಕೊಂಡ್ಬಿಡ್ತೀನಿ, ಸೊಪ್ಪೆಲ್ಲ ಬಿಡಿಸಿಟ್ಕೊಳ್ತೀನಿ, ಕೊತ್ತಂಬರಿ ಸೊಪ್ಪು ಎಲ್ಲ ಪ್ರತಿಯೊಂದು ತರಕಾರಿನೂ ಹೆಚ್ಚಿ ತೊಳೆದು ಎಲ್ಲನೂ ನೀಟಾಗಿ ಹೆಚ್ಚಿಟ್ಕೊಳ್ತೀನಿ. ಸೊಪ್ಪು ಅಷ್ಟೇ ಕಟ್ ಮಾಡಿ ಇಟ್ಕೊಂಡು ಒಂದು ಬಾಕ್ಸ್ಗೆ ಹಾಕಿ, ಇಲ್ಲಾಂದ್ರೆ ಒಂದು ಕವರ್ಗೆ ಹಾಕೋ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ತಿಂಡಿಗೆ ಅಡುಗೆಗೆಲ್ಲ ಅನುಕೂಲ ಆಗೋ ಹಾಗೆ. ಇನ್ನು ರಾತ್ರಿ ಮಲ್ಕೊಳ್ಳೋಕ್ಕೂ ಮುಂಚೆ ಕೌಂಟರ್ ಟಾಪ್ನೆಲ್ಲ ಕ್ಲೀನಾಗಿ ರೆಡಿ ಮಾಡಿಕೊಂಡು ಸಿಂಕೆಲ್ಲ ತೊಳೆದು ಪಾತ್ರೆಗಳನ್ನು ತೊಳೆದು ಒಂದು ಟಬ್ಬಿಗೆ ಎಲ್ಲನೂ ಮೊಗ್ಚಾಕ್ಬಿಟ್ಟು ಮಲ್ಕೊಳ್ತೀನಿ. ಬೆಳಗ್ಗೆ ಎದ್ದು ಅದನ್ನು ಜೋಡಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ. ಇನ್ನು ಹಿಂದಿನ ದಿನನೇ ಏನೇನು ಬೇಕು ಅಡುಗೆಗೆ, ತಿಂಡಿಗೆ ಏನು ಬೇಕು, ಅಡುಗೆಗೆ ಏನು ಬೇಕು, ಪಲ್ಯಕ್ಕೆ ಏನು ಬೇಕು, ಗೊಜ್ಜು ಮಾಡಬೇಕಾ, ಸಾಗು ಮಾಡಬೇಕಾ, ಚಟ್ನಿ ಮಾಡಬೇಕಾ, ಪ್ರತಿಯೊಂದನ್ನು ಪ್ರತಿಯೊಬ್ಬರನ್ನು ಕೇಳಿಕೊಂಡು ಫಸ್ಟ್ ರಾತ್ರಿನೇ ನಿರ್ಧಾರ ತೊಗೊಂಡ್ಬಿಡ್ತೀನಿ. ಇಲ್ಲಾಂದರೆ ಅಡುಗೆ ಎಲ್ಲ ಮಾಡಾದ್ಮೇಲೆ ನಂಗೆ ಅದು ಬೇಡ ಇದು ಬೇಡ ಅನ್ನೋದಕ್ಕೆ ಶುರು ಮಾಡ್ತಾರೆ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಆನ್ಲೈನಲ್ಲೇ ಕೆಲವೊಂದು ಬಿಲ್ಲುಗಳನ್ನ ಪೇ ಮಾಡ್ತಾರೆ. ಕರೆಂಟ್ ಬಿಲ್ ಆಗಿರ್ಬೋದು ಅಥವಾ ಗ್ಯಾಸ್ ಬಿಲ್ ಆಗಿರ್ಬೋದು, ಇವನ್ನೆಲ್ಲ ಎಲ್ಲನೂ ನಾನು ನೋಡ್ಕೊಳ್ತೀನಿ. ಯಾವುದೇ ಆದ್ರೂ ನಮ್ಮ ಮನೆಯವ್ರಿಗೆ ಅದನ್ನೆಲ್ಲ ವಹಿಸೋಕೆ ಹೋಗೋದಿಲ್ಲ. ದಿನಸಿದಾಗಿರ್ಬೋದು, ಮತ್ತು ಮನೆ ಮಕ್ಕಳದು ಯಾವ್ದಾದ್ರು ಫೀಸ್ ಕಟ್ಟೋದಾಗಿರ್ಬೋದು, ಎಲ್ಲಾದರೂ ಹೋಗಿ ಬರೋದಾಗಿರ್ಬೋದು, ಫಂಕ್ಷನ್ಗಳದ್ದೇ ಆಗಿರ್ಬೋದು, ನಾನು ನೋಡ್ಕೊಳ್ತೀನಿ ಅದನ್ನೆಲ್ಲ. ಕೆಲವೊಂದು ಸಲ ನಾನು ಬೆಳಿಗ್ಗೆ ಬೇಗ ಹೋಗಿ ಫಂಕ್ಷನ್ಗಳಿಗೆ ಅಟೆಂಡ್ ಮಾಡಿಬಿಟ್ಟು ನಾನು duty ಗೆ ಹೋಗೋದು ಉಂಟು. ಕೆಲವೊಂದು ಸಲ ಮಧ್ಯಾಹ್ನ ಊಟದ ಟೈಮಲ್ಲಿ ಹೋಗ್ಬಿಟ್ಟು ಅವ್ರನ್ನ ಮಾತಾಡಿಸ್ಕೊಂಡು ಬಂದದ್ದು ಉಂಟು. ಇಲ್ಲಾಂದ್ರೆ ನೈಟ್ ಟೈಮಲ್ಲಿ ಹೋಗ್ಬಿಟ್ಟು ಫ್ಯಾಮಿಲಿ ಫುಲ್ ಹೋಗ್ಬಿಟ್ಟು ಅವ್ರನ್ನ ಮಾತಾಡ್ಸ್ಕೊಂಡು ಬರ್ತೀನಿ. ಇಲ್ಲ ಅಂತಂದರೆ ನಾನು ಒಬ್ಬಳೇ ಹೋಗಿ ಬರ್ತೀನಿ. ಈ ಥರ ಒಂದು ಸಂಬಂಧಗಳಲ್ಲಿ ಅಥವಾ ಫ್ಯಾಮಿಲಿ ಒಂದು ಫಂಕ್ಷನ್ ಇದ್ದಾಗ, ಫ್ರೆಂಡ್ಶಿಪ್ಪಲ್ಲಿ ಫಂಕ್ಷನ್ ಇದ್ದಾಗ ಈ ಥರ ಎಲ್ಲ ನಾವು ಮಾಡ್ಕೊಳ್ತೀವಿ. ಇದ್ರ ಜೊತೆಗೆ ಗದ್ದೆ ಕೆಲಸ, ಮನೆ ಕೆಲಸ, ಗದ್ದೆ ಕೆಲಸ ಅಂತ ಬಂದಾಗ ನಮ್ಮ ಮನೆಯವರು ಊರಿಗೆ ಹೋಗಿ ಬರ್ತಾರೆ. ಅವ್ರಿಗೂ ಸಹ ಕೆಲವೊಂದು ಹೆಲ್ಪ್ಗಳನ್ನು ನಾನು ಮಾಡಲೇಬೇಕಾಗುತ್ತೆ. ಊರಿಗೆ ಹೋದಾಗ ಸಹ ನಾನು ಪ್ರತಿಯೊಂದು ಕೆಲಸದ ಹೆಲ್ಪ್ಗಳನ್ನು ನಾನು ಮಾಡಬೇಕಾಗುತ್ತೆ. ಇನ್ನು ರಾಗಿ ಹಿಟ್ಟು ಮಿಲ್ ಮಾಡಿಸ್ಕೊಂಡು ಬರೋದು, ಅಕ್ಕಿ ಹಿಟ್ಟು ಮಿಲ್ ಮಾಡಿಸ್ಕೊಂಡು ಬರೋದು, ರಾಗಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದನ್ನು ನಾನು ರಜೆ ಇದ್ದಾಗ ಅದನ್ನೆಲ್ಲನೂ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಭಾನುವಾರಗಳಲ್ಲಿ ಸರ್ವೇ ಸಾಮಾನ್ಯ ಇದೇ ಕೆಲಸ ಆಗಿರುತ್ತೆ ನನಗೆ. ಇತ್ತೀಚೆಗೆ ಮಳೆಗಾಲ ಆಗಿರೋದ್ರಿಂದ ಮುಂಚಿತವಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಸ್ಕೊಂಡಿರ್ತೀನಿ. ಕೆಲವೊಂದ್ಸಲಿ ನಾನು ಮಿಷಿನ್ಗೆ ರಾಗಿ ಕೊಟ್ಟರು ಸಹ ಮನೆಯಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಳೋವಂಥ ಅಭ್ಯಾಸ ಇದೆ. ಅದೇನೋ ಸಮಾಧಾನನೇ ಆಗಲ್ಲ ಮನೇಲಿ ರೆಡಿ ಮಾಡ್ಕೊಳ್ಳಿಲ್ಲ ಅಂದರೆ. ಇನ್ನು ಅಕ್ಕಿ ಎಲ್ಲನೂ ಒಂದು 10 kg 15 kg ಅಕ್ಕಿನ ಬೇಸಿಗೆ ಕಾಲದಲ್ಲಿ ಎಲ್ಲ ನೀಟಾಗಿ ತೊಳೆದು ಒಣಗಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನನಗೇನಾದರೂ ರೊಟ್ಟಿಗೆ ಏನಾದರೂ ಬೇಕು ಅಂತಂದರೆ, ಇಲ್ಲ ರವೆ ಬೇಕು ಅಂತಂದರೆ, ಈ ಮಳೆಗಾಲದಲ್ಲೆಲ್ಲ ಒಣಗ್ಸೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಆವಾಗಲೇ ಒಣಗಿಸಿ ಇಟ್ಕೊಂಡಿರ್ತೀನಿ. ಬೇಕಾದಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನ ಪುಡಿ ಮಾಡಿಸ್ಕೊಂಡ್ಬಂದು ಇಟ್ಕೊಳ್ತೀನಿ. ಅದಕ್ಕೆ ಮಕ್ಕಳನ್ನೇನು ಕಳ್ಸೋಕೆ ಹೋಗೋದಿಲ್ಲ, ನಾನೇ duty ಗೆ ಹೋದಾಗ ಅದನ್ನೆಲ್ಲ ಮಾಡಿಸ್ಕೊಂಡ್ಬಿಡ್ತೀನಿ. ಇನ್ನು ವಾರಕ್ಕೆ ನಂದು ಏನು ಇರುತ್ತೋ ಪ್ರತಿದಿನ ಹಾಕ್ಕೊಂಡು ಹೋಗುವಂತಹ ಡ್ರೆಸ್ಸು, ಸ್ಯಾರೀಸ್ಗಳನ್ನ ಎಲ್ಲನೂ ವಾರಕ್ಕೊಂದ್ಸಲ ಅದನ್ನು ವಾಶ್ ಮಾಡ್ಕೊಳ್ಳೋವಂಥ ಒಂದು ಅಭ್ಯಾಸಗಳು ಇದೆ. ಇನ್ನು ಮನೆಯವ್ರದ್ದಾದರೂ ಅಷ್ಟೇ ಪ್ರತಿನಿತ್ಯ ಅದು ವಾಶ್ ಮಾಡಲೇಬೇಕು. ಅವರ ಸ್ನಾನ ಪ್ರತಿನಿತ್ಯ ಸ್ನಾನ ಇರುತ್ತೆ. ಕೆಲವೊಂದು ಸಲ ಎರಡೆರಡು ಸಲ ಸ್ನಾನ ಮಾಡ್ತಾರೆ. ಏಕೆಂದರೆ ಸಂಜೆ ಮಲಗೋ ಟೈಮಲ್ಲಿ duty ಗೆ ಹೋಗಿ ಬಂದರೂ ಕೆಲವೊಂದು ಸಲ ಆಯಾಸ ಆಗಿರುತ್ತಲ್ಲ, ಹಾಗಾಗಿ ಎರಡೆರಡು ಸಲ ಸ್ನಾನ ಮಾಡ್ತಾರೆ. ಅವ್ರ ಬಟ್ಟೆನೆಲ್ಲ ವಾಶ್ ಮಾಡುವಂಥ ಅಭ್ಯಾಸ ಪ್ರತಿದಿನವೂ ಇದ್ದೇ ಇರುತ್ತೆ. ಪ್ರತಿದಿನ ಪೂಜೆಗಳು ಇರುತ್ತೆ. ಇನ್ನು ವಾರಕ್ಕೊಂದು ಸಲ ದೇವ್ರ ಸಾಮಾನನ್ನು ಕ್ಲೀನ್ ಮಾಡ್ಕೊಳ್ತೀನಿ. ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಶುಕ್ರವಾರ, ಮಂಗಳವಾರ ಕ್ಲೀನ್ ಮಾಡೋದಿಲ್ಲ. ಬೇರೆ ಬೇರೆ ಟೈಮಲ್ಲಿ, ಬೇರೆ ದಿನಗಳಲ್ಲಿ ಕ್ಲೀನ್ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ನಾನು ಕ್ಲೀನ್ ಮಾಡೋದು ಬೆಳಗ್ಗೆ ಟೈಮೇ ಜಾಸ್ತಿ ಪೂಜೆ ಸಾಮಾನು. ಅಪರೂಪದಲ್ಲಿ ಅಪರೂಪ ನೈಟ್ ಟೈಮಲ್ಲಿ ವಾಶ್ ಮಾಡಿ ಇಟ್ಕೊಳ್ಳೋದು. ಯಾಕೋ ಮನಸ್ಸೇ ಒಪ್ಪೋದಿಲ್ಲ, ಏನೋ ಒಂದು ರೀತಿ ಏನೋ ತಪ್ಪು ಮಾಡ್ತಾ ಇದ್ದೀನೇನೋ, ಪೂಜೆ ಸಾಮಾನು ನೈಟ್ ತೊಳೆಯುತ್ತಿರೋದ್ರಿಂದ ಏನಾದ್ರು ತೊಂದರೆ ಆಗುತ್ತೇನೋ ಅನ್ನೋ ಭಯಕ್ಕೆ ನಾನು ರಾತ್ರಿ ತೊಳೆಯೋಕೆ ಹೋಗೋದಿಲ್ಲ. ಬೆಳಗ್ಗೆ ಹೊತ್ತೇ ನೀಟಾಗಿ ತೊಳೆದಿಟ್ಕೊಂಡ್ಬಿಡ್ತೀನಿ. ಅವತ್ತೆಲ್ಲ ನಾನು ಸ್ವಲ್ಪ ದೋಸೆಗೆ ಹಾಕ್ಕೊಂಡಿರ್ತೀನಿ. ಸ್ವಲ್ಪ ಕಡಿಮೆ ಕಡಿಮೆ ಕೆಲಸಗಳಿರುವಂಥ ತಿಂಡಿಗಳು, ಅಡುಗೆಗಳು ಅಥವಾ ಸಾಂಬಾರು ಎಕ್ಸ್ಟ್ರಾ ಉಳಿಸ್ಕೊಂಡಿರ್ತೀನಿ ಅವತ್ತು. ಹಿಂದಿನ ದಿನ ನೈಟು ಜಾಸ್ತಿ ಮಾಡಿಟ್ಕೊಂಡ್ಬಿಟ್ಟಿರೋದು ಅಥವಾ ಹಿಂದಿನ ದಿನವೇ ನೈಟ್ ಸಾಂಬಾರು ಮಾಡಿಟ್ಕೊಂಡಿರ್ತೀನಿ ಕೆಲಸಗಳು ಜಾಸ್ತಿ ಇದ್ದ ದಿನಗಳಲ್ಲಿ. ಆ ಥರ ನಾನು ಮಾಡಿಕೊಂಡು ಕೆಲಸಗಳನ್ನ ಮಾಡ್ಕೊಳ್ತೀನಿ. ಅದರ ಜೊತೆಗಳಲ್ಲಿ ದಿನಸಿನಾಗಲಿ, ದಿನಸಿ ತರಬೇಕಾದ್ರೆ, ಶಾಪಿಂಗ್ ಹೋಗಬೇಕಾದ್ರೆ ಆಗಲಿ, ನಾನು ನನ್ನ ಮಕ್ಕಳು ಮಾತ್ರ ಜೊತೆಯಲ್ಲಿ ಹೋಗೋದು. ನಮ್ಮ ಮನೆಯವರು ಸರ್ವೇ ಸಾಮಾನ್ಯ ಶಾಪಿಂಗ್ ಅಲ್ಲಿಗೆಲ್ಲ ಬರೋದಿಲ್ಲ. ಏನಾದರೂ ಖಾಲಿಯಾಗಿದ್ದಾಗ ರೀ ಈ ಥರ ಸಾಮಾನು ಖಾಲಿಯಾಗಿದೆ ತಂದು ಕೊಡಿ, ದಿನಸಿ ಈ ಥರ ಖಾಲಿಯಾಗಿದೆ ಅಂದರೆ ಒಂದೋ ಎರಡೋ ಹೇಳಿದರೆ ಓಕೆ, 5ಕ್ಕಿಂತ ಜಾಸ್ತಿ ಹೇಳಿದ್ರೆ ಬೇಕಾದ್ರೆ ನೀನೇ ತಗೊಂಬಮ್ಮ, ನನಗೆ ನೆನಪಿರಲ್ಲ, ಮರ್ತೇ ಹೋಗಿರುತ್ತೆ ಅಂತಾರೆ. ಆಮೇಲೆ ಇನ್ನೂ ಜಾಸ್ತಿ ಫೋರ್ಸ್ ಮಾಡಿದ್ರೆ ಏನೋ ತಗೊಂಬರೋಕ್ಕಾಗಲ್ಲ ಹೋಗಿಲ್ಲ ಅಂದ್ಬಿಡ್ತಾರೆ. ಹಾಗಾಗಿ ನಾನೇ ತೊಗೊಂಡು ಬರ್ತೀನಿ, ಕೆಲವೊಂದುಗಳನ್ನು ನಮ್ಮ ಮನೆಯವ್ರ ಕೈಲಿ ತರಿಸ್ತೀನಿ. ಇನ್ನು ಪ್ರತಿದಿನವೂ ಮನೆ ಹತ್ರ ಹಾಲು ತಂದಾಕ್ತಾರೆ. ಇನ್ನು ವಾರಕ್ಕೆ 2 ಸಲ ಹೂವನ್ನು ಕೊಟ್ಬಿಟ್ಟು ಹೋಗ್ತಾರೆ. ಈ ಥರ ಎಲ್ಲ ಕೆಲವೊಂದು ನನಗೆ ತುಂಬ ಅನುಕೂಲವಾಗಿರುವಂಥ ಕೆಲಸಗಳನ್ನ ನಾನು ಮಾಡ್ಕೊಳ್ತೀನಿ. ಬೆಳಿಗ್ಗೆ ಪ್ರತಿದಿನವೂ 3 ಗಂಟೆ ಅಥವಾ 3:30 ಒಳಗಡೆ ಬೇಗ ಎದ್ದು ಫ್ರೆಶ್ ಅಪ್ ಆಗಿಬಿಟ್ಟು ಬಿಸಿ ನೀರನ್ನು ಕುಡಿದು ಒಂದು 5 ನಿಮಿಷ ಫಿಶ್ ಟ್ಯಾಂಕ್ ಹತ್ರ ನಿಂತ್ಕೊಂಡು ಅದ್ರ ಹತ್ರ ಮಾತಾಡಿಕೊಂಡು ಒಂದು ರೀತಿ ಏನೋ ಒಂಥರ ಖುಷಿ ಅದ್ರ ಜೊತೆ ಮಾತಾಡ್ತಾ ಇದ್ದರೆ ಅದ್ರ ಜೊತೆ ಮಾತಾಡಿಕೊಂಡು ಆಮೇಲೆ ಮಾಮೂಲಿ ಬಿಸಿನೀರು ಕುಡಿಯೋದು, ಇದು ಕಷಾಯ ಮಾಡ್ಕೊಂಡು ಕುಡಿಯೋದು ಒಂದು ಅಭ್ಯಾಸಗಳಿರುತ್ತೆ. ಮತ್ತು ಅಡುಗೆ ಮನೆಗೆ ಹೋಗಿ ಈ ತಿಂಡಿಗೆ ಹಿಂದಿನ ದಿನನೇ ಎಲ್ಲ ರೆಡಿ ಮಾಡ್ಕೊಂಡಿರ್ತೀನಲ್ಲ, ಇನ್ನೆಲ್ಲ ರೆಡಿ ಬೇಗ ಬೇಗ ರೆಡಿ ಮಾಡಿ 4:30ಗೆಲ್ಲ ತಿಂಡಿ ಅಡುಗೆ ಎಲ್ಲ 5 ಗಂಟೆಗೆಲ್ಲ ಮುಗಿಸ್ತೀನಿ. ಇನ್ನು ಇತ್ತೀಚೆಗೆ ನಾನು 6 ಗಂಟೆ ಮೇಲೆ ಬಾಗಿಲು ಕಸ ಗುಡಿಸ್ಲಿಕ್ಕೆ ಶುರು ಮಾಡಿದ್ದೀನಿ. ಕಾರಣ ಏನಂತಂದರೆ ಸ್ವಲ್ಪ ಸೇಫ್ಟಿ ಇಲ್ಲ ಅನ್ನಿಸ್ತು. ಅಥವಾ ನಮ್ಮ ಮನೆಯವ್ರು ಹೋಗೋಕ್ಕೂ ಮುಂಚೆ ಸ್ವಲ್ಪ ವಸ್ತು ತೊಳೆದು ರಂಗೋಲಿ ಹಾಕ್ಬಿಡ್ತೀನಿ, ಆಮೇಲೆ ಮುಂದಿನ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಇನ್ನು ಮನೆಯವ್ರಿಗೆ ತಿಂಡಿ, ಕಾಫಿ, ಬಿಸಿನೀರು, ಅವ್ರಿಗೆ ಕಷಾಯ, ಸ್ನಾನ, ಅವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ಆದ ಮೇಲೆ ಸುಮಾರು ನನಗೆ 1 ಅವರ್ 1.5 ಅವರು ನಾನು ಯೋಗ ಅಭ್ಯಾಸನ ನಾನು ಮಾಡ್ಕೊಳ್ತೀನಿ. ಯೋಗಾಭ್ಯಾಸ ಮಾಡೋದ್ರಿಂದ ನನಗೆ ಹೆಲ್ತ್ಗೂ ಒಳ್ಳೆಯದು, ಜೊತೆಗೆ ನನಗೆ ತುಂಬ ಫ್ರೆಶ್ ಅಪ್ ಆಗಿರ್ತೀನಿ, ಫ್ರೆಶ್ ಆಗಿರ್ತೀನಿ. ನಾನು ಆ ದಿನ ಎಲ್ಲ ಸಿಕ್ಕಾಪಟ್ಟೆ ಸಂತೋಷವಾಗಿರ್ತೀನಿ. ಯಾವತ್ತೂ ನಾನು ಯೋಗ ಮಾಡೋದಿಲ್ವೋ, ನಾನು ಯಾವತ್ತು ಯೋಗ ಮಾಡಲ್ಲ ಅಂದರೆ ನಾನು ಡೇಟ್ ಆಗಿ ಒಂದು ವಾರ ತನಕ ಯೋಗ ಮಾಡೋದಿಲ್ಲ. ಹಾಗಾಗಿ ಆವತ್ತಿನ ದಿನ ಎಲ್ಲ ಏನೋ ಮೂಡೆಲ್ಲ ಸರಿ ಇರೋದಿಲ್ಲ, ಏನೋ ಮನಸ್ಸೆಲ್ಲ ಕಿರಿಕಿರಿ ಅನ್ನಿಸ್ತಾ ಇರುತ್ತೆ. ಯೋಗ ಮಾಡೋದ್ರಿಂದ ಅದ್ರ ಖುಷಿನೇ ಬೇರೆ ಬಿಡಿ. ಅದ್ರ ಜೊತೆ ಜೊತೆಯಲ್ಲಿ ನನಗೆ ಕೆಲವೊಂದು ದಿನ ಯೋಗ ಮಾಡದೇ ಇರೋವಂಥ ದಿನ ಅಥವಾ ಹೊರಗಡೆ ಹೋಗಬೇಕು ಅನ್ನೋ ದಿನ ಹಾಗೆ ಲೈಟಾಗಿ ವಾಕಿಂಗ್ ಮಾಡ್ಕೊಂಬಂದ್ಬಿಡ್ತೀನಿ. ಒಂದು ಹಾಫ್ ಆನ್ ಅವರೋ, 1 ಅವರೋ, ಇಲ್ಲ ಮುಕ್ಕಾಲು ಗಂಟೆನೋ, ಇಲ್ಲ ಅದಕ್ಕಿಂತ ಏನಾದ್ರೂ ನನಗೆ ರಜಾ ಇದ್ದರೆ ಮಾತ್ರ 1 ಅವರ್ 1.5 ಅವರ್ ವಾಕಿಂಗ್ ಹೋಗ್ಬಿಡ್ತೀನಿ. ಈ ಮಳೆಗಾಲ ಆದರೂ ಪರವಾಗಿಲ್ಲ, ಛತ್ರಿ ತೊಗೊಂಡು ಹೊರ್ಟೋಗ್ಬಿಡ್ತೀನಿ. ಈ ಥರ ಒಂದು ಕೆಲಸಗಳನ್ನು ನಾನು ಮಾಡ್ಕೊಳ್ತೀನಿ. ಇನ್ನು ದೇವ್ರ ಪೂಜೆನ ನಮ್ಮ ಮನೆಯವರು ಬೆಳಿಗ್ಗೆನೇ ಮಾಡಿ ಹೋಗಿರೋದ್ರಿಂದ ನನಗೇನು ಅಷ್ಟೊಂದು ಮತ್ತೆ ಮಾಡಬೇಕು ಅಂತ ಏನಿಲ್ಲ. ಕೆಲವೊಂದ್ಸಲ ನಾನು ಸ್ನಾನ ಮಾಡ್ಕೊಂಬಂದು ಒಂದು ಊದ್ಗಡ್ಡಿ ಹಚ್ಬಿಟ್ಟು ದೀಪ ಉರಿತಾ ಇರುತ್ತಲ್ವ, ಊದ್ಗಡ್ಡಿನ ಹಚ್ಬಿಟ್ಟು ಹೋಗ್ತೀನಿ. ಸಂಜೆ ಬಂದು ಮತ್ತೆ ದೀಪ ಹಚ್ಚುವಂಥದ್ದು. ಇನ್ನು ತಿಂಡಿ ಅಡುಗೆ ಎಲ್ಲ ಆದಮೇಲೆ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತೀನಿ. ಎಲ್ಲ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟು ಮನೆಯೆಲ್ಲ ಒರೆಸಿ ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಮನೆ ಒರೆಸ್ಕೊಳ್ಳೋದಿರ್ಬೋದು, ಬಟ್ಟೆ ವಾಶ್ ಮಾಡೋದಿರ್ಬೋದು, ಪಾತ್ರೆ ತೊಳೆದಿರ್ಬೋದು, ಮತ್ತು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರೋದಿರ್ಬೋದು, ಎಲ್ಲ ನನ್ನ ಮನೆಯವರು ಹೋದ್ಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿ duty ಗೆ ಹೊರಟಾದಮೇಲೆ ಇನ್ನು ಮಧ್ಯಾಹ್ನ, ಇನ್ನು ಸಂಜೆನೇ ಬರೋದು. ನಾನು ಮಧ್ಯಾಹ್ನ ಟೈಮು ಫಂಕ್ಷನ್ ಇದ್ದರೆ ಹೊರಗಡೆ ಹೋಗಿ ಫಂಕ್ಷನ್ ಮುಗಿಸ್ಕೊಂಬರ್ತೀನಿ, ಅದು ಬಿಟ್ಟರೆ ಇನ್ನು ಸಂಜೆನೇ ಬರೋದು. ಸಂಜೆ ಬಂದಮೇಲೆ ಸ್ವಲ್ಪ ಹೊತ್ತು ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಪೂಜೆ ಮಾಡಿ ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಮತ್ತೆ ಮನೇಲಿ ಏನಿದೆ ಏನಿಲ್ಲ, ಸಾಂಬಾರು ಇದೆ ಅದನ್ನೆಲ್ಲ ಬಿಸಿ ಮಾಡಿಡೋದು, ಮತ್ತು ಅಡುಗೆ ಏನು ಮಾಡಬೇಕು, ಎತ್ತು ಮಾಡಬೇಕು, ಪಲ್ಯ ಮಾಡಬೇಕಾ, ಚಪಾತಿ ಮಾಡಬೇಕಾ, ಮುದ್ದೆ ಮಾಡಬೇಕಾ, ಎಲ್ಲರನ್ನು ಕೇಳಿಕೊಂಡು ಅಡುಗೆ ಮಾಡಿ, ಅಡುಗೆ ಆದಮೇಲೆ ಸ್ವಲ್ಪ ಹೊತ್ತು TV, mobile ನೋಡುವಂಥ ಅಭ್ಯಾಸ ಇದೆ. ಜೊತೆಗೆ ತರಕಾರಿ ಎಲ್ಲನೂ ಹಿಂದಿನ ದಿನ ನೈಟೇ ಹೆಚ್ಚಿಟ್ಕೊಂಡ್ಬಿಡ್ತೀನಿ. ಇನ್ನು ಮಲ್ಕೊಳ್ಳೋಕ್ಕೂ ಮುಂಚೆ ದೇವ್ರ ದೀಪವನ್ನು ಆರಿಸಿ ಮಲಗ್ತೀನಿ, ಹಾಗೆ ಮಲಗೋದಿಲ್ಲ. ಕಾರಣ ಏನಂತಂದರೆ ಬೆಳಗಾನ ಉರಿಬಾರ್ದು ದೀಪ ಅನ್ನೋ ಒಂದು ಅಭ್ಯಾಸ ಇದೆ. ನಾವು ಮಲಗೋಕ್ಕೂ ಮುಂಚೆ ದೀಪವನ್ನು ಆರಿಸಿ ಮಲಗ್ತೀನಿ ಯಾವತ್ತೂ ಅಷ್ಟೇ. ಇನ್ನು ಪ್ರತಿದಿನವೂ ಪೂಜೆನ ದೇವ್ರ ಸಾಮಾನನ್ನು ತೊಳಿತೀರಾ, ದೇವರನ್ನು ತೊಳಿತೀರಾ ಅನ್ನೋದಾದರೆ ದೇವರನ್ನು ತೊಳೆಯೋದಿಲ್ಲ, ವಾರಕ್ಕೆ ಒಂದೇ ಸಲ. ಅಪ್ಪಿತಪ್ಪಿ ನಾನು ಏನಾದ್ರು ಡೇಟ್ ಆಗಿಬಿಟ್ರೆ ಮತ್ತೆ ಎಕ್ಸ್ಟ್ರಾ ಒಂದು 5 ದಿವಸ 6 ದಿವಸ ಟೈಮ್ ತೊಗೊಂಡ್ಬಿಡುತ್ತೆ, ಒಂದು ವಾರ 15 ದಿವಸ ಆ ಥರ ಟೈಮ್ ತೊಗೊಂಡ್ಬಿಡುತ್ತೆ. ಪ್ರತಿದಿನವೂ ನಾನು ಕೆಲಸ ಮಾಡಬೇಕಾದ್ರೆ ಶೆಲ್ಫ್ ಆಗಿರ್ಬೋದು, ಬಾಕ್ಸ್ಗಳಾಗಿರ್ಬೋದು, ನೀಟಾಗಿ ಅಲ್ಲಿಗಲ್ಲೇ ಒರೆಸ್ಕೊಳ್ತಾ ಇರ್ತೀನಿ. ಮತ್ತು ಪಾತ್ರೆ ಹಿಡಿಯೋ ಬಟ್ಟೆಗಳನ್ನಾಗಿರ್ಬೋದು, ಅಲ್ಲಿಂದ ಇವತ್ತು ಯೂಸ್ ಮಾಡಿದ ಬಟ್ಟೆನ ನಾಳೆ ಯೂಸ್ ಮಾಡೋದಿಲ್ಲ. ದೊಡ್ಡ ದೊಡ್ಡ ಬೆಡ್ಶೀಟ್ಗಳು ಮತ್ತು ದಿಂಬಿನ ಕವರ್ಗಳು, ಆ ಥರ ಎಲ್ಲ ಕವರ್ಗಳಿರುತ್ತೆ, ಟವಲ್ಗಳೆಲ್ಲ ಇರುತ್ತೆ, ಅದನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀನಿ, ಅದನ್ನೇ ಯೂಸ್ ಮಾಡ್ತೀನಿ. ಇವತ್ತು ಯೂಸ್ ಮಾಡಿದ್ದು ನಾಳೆಗೆ ಯೂಸ್ ಮಾಡಲ್ಲ, ಆ ಥರ.
ಒಂದೇ ಥರ ಬಟ್ಟೆಗಳು ನಾನು ಸುಮಾರು ಇಟ್ಕೊಂಡಿದ್ದೀನಿ. ನಿಮ್ಗೆ ಅನ್ನಿಸ್ಬೋದು ಒಂದೇ ಥರ ಬಟ್ಟೆ ಯೂಸ್ ಮಾಡ್ತೀರಾ ಅಂತ, ಬಟ್ ಒಂದೇ ಥರ ಬೆಡ್ಶೀಟ್ ಕಟ್ ಮಾಡಿದ್ಮೇಲೆ ಒಂದೇ ಥರ ಇರುತ್ತಲ್ವ. ಹಾಗಾಗಿ ಇವತ್ತು ಯೂಸ್ ಮಾಡಿದ್ದ ನಾಳೆ ಯೂಸ್ ಮಾಡೋದು, ಅದನ್ನೆಲ್ಲ ನೀಟಾಗಿ ಎಲ್ಲನೂ ಯೂಸ್ ಮಾಡಿರೋದನ್ನ ತೊಳೆದಿಟ್ಕೊಳ್ತೀನಿ. ವಾರಕ್ಕೊಂದ್ಸಲಿ ಯೂಸ್ ಮಾಡಿರೋ ಬಟ್ಟೆಗೆ ಬಿಸಿ ನೀರು, ಸರ್ಪು ಪುಡಿ ಹಾಕಿ ಚೆನ್ನಾಗಿ ಅದನ್ನು ವಾಶ್ ಮಾಡಿ ಒಣಗಾಕ್ತೀನಿ. ಇಲ್ಲ ಅಂತಂದರೆ ರೊಟ್ಟಿ ಥರ ಆಗುತ್ತೆ, ಸ್ಮೆಲ್ ಬರುತ್ತೆ, ಚೆನ್ನಾಗಿ ಯೂಸ್ ಮಾಡೋದಕ್ಕೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಇನ್ನು ಜೇಡ ಬಲೆ ಏನಾರು ಕಟ್ಟಿದರೆ ಅಡುಗೆ ಮನೆಯಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಂಥ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಡೀಪ್ ಕ್ಲೀನಿಂಗ್ ಅನ್ನೋ ಒಂದು ಏನಿರುತ್ತೋ ಅದರಿಂದ ನನಗೆ ಕಮ್ಮಿ ಆಗುತ್ತೆ ಕೆಲಸಗಳು. ಇನ್ನು ಏನೇ ಮಸಾಲ ಬಾಕ್ಸ್ ಆಗಿರ್ಬೋದು, ಮತ್ತು ಏನೇ ದಿನಸಿ ಸಾಮಾನು ಖಾಲಿಯಾಗಿದ್ದರೂ ತಕ್ಷಣ ಅದನ್ನು ವಾಶ್ ಮಾಡಿ ತೆಗೆದಿಟ್ಬಿಡ್ತೀನಿ. ಆಮೇಲೆ ಒಂದು 2 ದಿನ 3 ದಿನ ಅದೆಲ್ಲ ನೀಟಾಗಿ ನೀರೆಲ್ಲ ಸೋರಿ ಒಣಗಿರುತ್ತಲ್ವ, ಮತ್ತು ಇನ್ನೊಂದು ಸಲ ಅದನ್ನು ಬರೋ ಬಟ್ಟೆನೆಲ್ಲ ಒರೆಸ್ಕೊಂಡು ದಿನಸಿ ಸಾಮಾನನ್ನು ತುಂಬಿಡ್ತೀನಿ. ಮತ್ತು ಆ ಜಾಗನ ಫಸ್ಟೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ನಮ್ಮದು ಎಣ್ಣೆ ಕ್ಯಾನ್ ಆಗಿರ್ಬೋದು, ತುಪ್ಪದ ಕ್ಯಾನು, ಮತ್ತು ಎಣ್ಣೆ ಹಾಕಿಡುವಂಥ ಒಂದು ಸ್ಟ್ಯಾಂಡ್ ಆಗಿರ್ಬೋದು, ಏನೇ ಇದ್ದರೂ ವಾರಕ್ಕೊಂದ್ಸಲಿ ಎಣ್ಣೆ ಕ್ಯಾನನ್ನು ಮಾತ್ರ ಎಣ್ಣೆ ಖಾಲಿ ಆದ ತಕ್ಷಣ ಮತ್ತೊಂದ್ಸಲಿ ಉಯ್ಕೊಂಡು ಕೂತ್ಕೊಳ್ಳೋದಿಲ್ಲ, ಅದನ್ನು ವಾಶ್ ಮಾಡೋಕ್ಕಾಕಿ ಮತ್ತೊಂದು ಕ್ಯಾನನ್ನು ಯೂಸ್ ಮಾಡ್ಕೊಳ್ತೀನಿ. ಇದರಿಂದ ನನಗೂ ಉಪಯೋಗ ಹೊರತು ಮತ್ತು ಕೆಲಸಗಳು ನನಗೆ ಕಮ್ಮಿ ಆಗುತ್ತೆ. ಆಮೇಲೆ ನನಗೆ ತುಂಬಾ ಟೈಮ್ ಉಳಿಯುತ್ತೆ ಇದರಿಂದ, ಉಜ್ಜೋದು ತಿಕ್ಕೋದು ಎಲ್ಲ ಕಡಿಮೆ ಆಗುತ್ತಲ್ವ. ಹಾಗಾಗಿ ಇನ್ನು ಸಿಂಕನ್ನು ಅಲ್ಲಲ್ಲೇ ತೊಳ್ಕೊಳ್ಳೋದ್ರಿಂದ ಜಿರಳೆಗಳ ಕಾಟ, ಸೊಳ್ಳೆಗಳ ಕಾಟ, ಗುಂಗುರುಗಳ ಕಾಟ ಅದನ್ನೆಲ್ಲದರಿಂದಲೂ ಮುಕ್ತಿ ಅಂತಲೇ ಹೇಳ್ಬೋದು. ಇನ್ನು ಜೇಡರ ಬಲ್ಲೆ ಮತ್ತು ಜಿರಳೆ ಔಷಧಿ ಅವನ್ನೆಲ್ಲ ಇಡೋದ್ರಿಂದ ಜೇಡರ ಬಲೆನೂ ಕಟ್ಟೋದಿಲ್ಲ, ಜಿರಳೆಗಳು ಸಹ ಬರೋದಿಲ್ಲ. ಜೊತೆಗೆ ಈ ಹಲ್ಲಿ ಏನಿರುತ್ತೋ ಅದು ಸಹ ಕಮ್ಮಿ ಆಗುತ್ತೆ. ಆ ಜಿರಳೆ ಔಷಧಿನ ಹಾಕೋದ್ರಿಂದ ಒಂಥರ ಹಿಟ್ಟು ಥರ ಬರುತ್ತೆ, ಅದನ್ನು ಗೋಡೆಗೆ ಹಾಗೆ ಅಂಟಿಸೋದು, ಒಂದು ರೀತಿ ಏನಂತ ಹೇಳ್ತಾರೆ, ಪಿಸ್ತಾ ಕಲರ್ ಇರುತ್ತೆ ಔಷಧಿ, ಅದರಿಂದ ಜಿರಳೆ ಮತ್ತು ಹಲ್ಲಿ ಹತ್ರನೇ ಸುಳಿಯೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಪ್ರತಿಯೊಂದು ಕಿಟಕಿಗಳಾಗಿರ್ಬೋದು, ಬಾಗಿಲುಗಳಾಗಿರ್ಬೋದು, ಕಂಬಿಗಳಾಗಿರ್ಬೋದು, ಅಥವಾ ಫ್ರಿಜ್ ಹಿಂಭಾಗ ಆಗಿರ್ಬೋದು, ದಿವಾನ್ ಕಟ್ ಕೆಳಗಡೆ ಆಗಿರ್ಬೋದು, ಅದನ್ನೆಲ್ಲ ನನಗೆ ಯಾವಾಗ ನಾನು ಫ್ರೀಯಾಗಿದ್ದೀನಿ ಅಂತ ನನಗೆ ಅನಿಸುತ್ತೋ ಆ ಟೈಮಲ್ಲಿ ನಾನು ಕೆಲಸಗಳನ್ನು ಮಾಡ್ಕೊಂಡ್ಬಿಡ್ತೀನಿ. ಅದರ ಜೊತೆಗೆ ನಾನು ಫೋನನ್ನು ಬೆಳಗ್ಗೆ ಎದ್ದ ತಕ್ಷಣ ನೋಡೋದಿಲ್ಲ, ಯಾಕೆಂದರೆ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸುಮಾರು 9 ಗಂಟೆ ಮೇಲೆ ಫೋನನ್ನು ನೋಡ್ತೀನಿ. ಅದರಿಂದ ಸಹ ನನಗೆ ಟೈಮು ಉಳಿಯುತ್ತೆ ಅಂತಲೇ ಹೇಳ್ಬೋದು. ಫೋನ್ ನೋಡ್ತಾ ಕೂತ್ಕೊಂಡ್ರೆ ಟೈಮ್ ಹೋಗೋದು ಗೊತ್ತಾಗೋದಿಲ್ಲ, ಕೆಲಸಗಳು ಆಗೋದಿಲ್ಲ. ಹಾಗೆಯೇ ಬೇರೆ ಯಾರೇ ಮನೆಗೆ ಬಂದ್ರೂ ಸಹ ಅವ್ರ ಜೊತೆ ಕೆಲಸ ಮಾಡ್ತಾ ಮಾಡ್ತಾನೆ ಅವ್ರ ಜೊತೆ ಮಾತಾಡ್ತಾ, ಅವ್ರು ಕಾಫಿ ಬೇಕಾ, ತಿಂಡಿ ಬೇಕಾ ಮಾಡಿಕೊಡೋ ಅಂಥ ಒಂದು ಅಭ್ಯಾಸ ರೂಢಿನೂ ಸಹ ನಾನು ಮಾಡ್ಕೊಂಡಿದ್ದೀನಿ. ಜೊತೆಗೆ ರಾತ್ರಿ ಬೇಗ ಊಟ ಮಾಡಿ ಮಲಗೋ ಅಂಥ ಅಭ್ಯಾಸ, ಸುಮಾರು 9:30 10 ಗಂಟೆ ಒಳಗಡೆ ನಿದ್ರೆ ಮಾಡಿಬಿಟ್ಟಿರ್ತೀನಿ ನಾನು. ಯಾಕೆಂದರೆ ಬೆಳಿಗ್ಗೆ 3 ಗಂಟೆ 3:30 ಅಷ್ಟೊತ್ತಿಗೆಲ್ಲ ಎದ್ದೇಳಬೇಕಲ್ವ, ಆ ಕಾರಣಕ್ಕೆ. ಇಲ್ಲಾಂದರೆ ಬೆಳಿಗ್ಗೆ ಎದ್ದೇಳೋಕ್ಕೂ ಆಗೋದಿಲ್ಲ, ಈ ಚಳಿನಲ್ಲಂತೂ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಈ ಎಲ್ಲ ಕೆಲಸಗಳನ್ನು ಸ್ನಾನದ ಮನೆ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಅಥವಾ ದೇವ್ರ ಮನೆ ಆಗಿರ್ಬೋದು, ಎಲ್ಲನೂ ಸಣ್ಣ ಸಣ್ಣದಾಗಿರುವಂತಹ ಪ್ರತಿಯೊಂದು ಕೆಲಸಗಳನ್ನು ನೀಟಾಗಿ ಅಲ್ಲಿದ್ದಲ್ಲೇ ನಾನು ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬಾ ಟೈಮ್ ಉಳಿಯುತ್ತೆ. ಡೀಪ್ ಕ್ಲೀನ್ ಅನ್ನೋದು ಏನಿರುತ್ತೋ ಅದು ನನಗೆ ತುಂಬ ಈಸಿ ಆಗುತ್ತೆ. ಈಸಿ ಆಗೋದ್ರಿಂದ ನನಗೆ ಒಂದು ಈ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ದಿನ ಹೋಗಿ ನೀವು ಮಾಡ್ಕೋತೀರಾ ಅಂತ ಅನ್ನೋದಾದರೆ, ನನಗೆ ಹುಷಾರಿಲ್ಲ ಅಂದರೆ ಮಾತ್ರ ಹೊರತು ಮಾಡೋಕ್ಕಾಗೋದಿಲ್ಲ. ಇಲ್ಲ ಅಂದರೆ ದಿನವಹಿ ಪ್ರತಿ ಒಂದು ಕೆಲಸನೂ ಯಾವುದೂ ಬಿಡದಿರ, ಚಾಚು ತಪ್ಪದಿರ ನಾನು ಮಾಡಿಸ್ಕೊಳ್ತೀನಿ. ಯಾಕೆಂದರೆ ಮಕ್ಕಳು ಸ್ನಾನ ಮಾಡಿ ಮಾಡಿ ಟವಲ್ ಬಿಸಾಕೋದಾದರೆ ಅದನ್ನು ಬಿಸಾಕ್ಸೋದಿಲ್ಲ, ಅವ್ರ ಕೈಲಿ ಒಣಗಾಕಿಸ್ತೀನಿ. ನನಗೆ ಅಲ್ಲಿ ನನ್ನ ಟೈಮ್ ಉಳಿಯುತ್ತಲ್ವಾ? ಬಾಕ್ಸ್ಗಳಾಗಿರ್ಬೋದು, ಶೂಗಳಾಗಿರ್ಬೋದು, ಅದೆಲ್ಲ ನನ್ನ ಟೈಮ್ ಉಳಿಯುತ್ತೆ. ಇನ್ನು ಸ್ನಾನದ ಮನೆ ಯೂಸ್ ಮಾಡಿದಾಗ ನೀಟಾಗಿ ನೀರು ಹಾಕ್ಬಿಟ್ಟು ಬನ್ನಿ ಅಂತ ಅನ್ನೋದು, ಟಾಯ್ಲೆಟ್ ಯೂಸ್ ಮಾಡಿದಾಗ ನೀಟಾಗಿ ನೀರು ಹಾಕ್ಬಿಟ್ಟು ಬನ್ನಿ ಅಂತ ಅನ್ನೋದು, ಇವೆಲ್ಲ ಒಂದು ಕೆಲವೊಂದು ಅಭ್ಯಾಸಗಳನ್ನು ನಾವು ಮಕ್ಕಳಿಗೆ ಆಗಲಿ ಗಂಡನಿಗೆ ಆಗಲಿ ನಾವು ಹೇಳ್ಕೊಡ್ಬೇಕಾಗುತ್ತೆ. ಅದರಿಂದ ನಮಗೂ ಸಹ ಟೈಮ್ ಉಳಿಯುತ್ತೆ. ಜೊತೆಗೆ ಎಲ್ಲ ತಲೆ ಬಿಸಿನೂ ನಮಗೆ ತಪ್ಪುತ್ತೆ. ಸಣ್ಣ ಪುಟ್ಟ ಕೆಲಸಗಳು ಅವ್ರು ಮಾಡೋದ್ರಿಂದ ಎಷ್ಟೋ ನಮ್ಮ ಕೆಲಸಗಳು ಕಮ್ಮಿ ಆಗುತ್ತಾನೆ ಅಂತಲೇ ಹೇಳ್ಬೋದು. ಇದೆಲ್ಲ ಕೆಲಸ ಮಾಡ್ಕೊಳ್ತಾ ನಾನು YouTube ನು ನೋಡ್ಕೊಳ್ತೀನಿ. YouTube ಜೊತೆಗೆ ನನ್ನ ಕೆಲಸ, ನನ್ನ ಮತ್ತು ನನ್ನ ಮಕ್ಕಳು, ನನ್ನ ಮನೆ, ನನ್ನ ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ದೊಡ್ಡ ವಿಚಾರ ಏನಲ್ಲ, ಅದು ನಮ್ಮ ಕೈಲೇ ಇರೋದು. ಮೊದಲನೇದಾಗಿ ಯಾರ ಹತ್ರ ಎಷ್ಟು ಮಾತಾಡಬೇಕು, ಯಾವ ಇದು ಕೆಲಸಕ್ಕೆ ಎಷ್ಟು ಟೈಮನ್ನು ನಾವು ಸ್ಪೆಂಡ್ ಮಾಡ್ತೀವಿ ಅನ್ನೋದನ್ನು ಮುಖ್ಯವಾಗಿ ನಾವು ಕಲ್ತ್ಕೋಬೇಕು. ಇಲ್ಲಾಂದರೆ ಕಷ್ಟ. ಫೋನನ್ನು ಅರ್ಧ ಗಂಟೆ 1 ಅವರ್ ನೋಡ್ಕೊ ಕೂತ್ಕೋತೀನಿ ಅಂದರೆ ಆಗಲ್ಲ. ಯಾಕಂದರೆ ನಮ್ಮವರೇ ಆಗಲಿ ತಮ್ಮವರೇ ಆಗಲಿ ಯಾರೇ ಆಗಲಿ ಮುಖ್ಯವಾಗಿರೋ ವಿಚಾರನ ತಿಳ್ಕೊಂಬಿಟ್ಟು ಅಥವಾ ಮುಖ್ಯವಾಗಿರೋ ವಿಚಾರನ ತಿಳಿಸ್ಬಿಟ್ಟು ಫೋನ್ ಕಟ್ ಮಾಡ್ತಾ ಇರ್ಬೋದು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿರುತ್ತೆ, ನಮ್ಗೆ ಅವಶ್ಯಕತೆ ಏನಿದೋ ಅದು ಮಾತ್ರ ನಾವು ನೋಡ್ಕೊಂಡು ಕಟ್ ಮಾಡಿದ್ರೆ ಅದರಿಂದ ತುಂಬಾ ಟೈಮ್ ಉಳಿಯುತ್ತೆ ಅಂತ ಅನ್ಬೋದು. ಆದಷ್ಟು ಸಾಧ್ಯವಾದಷ್ಟು ಸಿಂಪಲ್ಲಾಗಿ ಈಸಿಯಾಗಿರೋ ಕೆಲಸಗಳನ್ನು ಮಾಡ್ಕೋಬೇಕು. ಕೆಲಸಗಳನ್ನು ಕಷ್ಟವಾಗಿರೋ ಕೆಲಸನೂ ಸುಲಭವಾಗಿ ಮಾಡ್ಕೊಳ್ಳೋ ಹಂಗೆ ನಾವು ಮಾಡ್ಕೋಬೇಕು ಹೊರತು ಅದನ್ನು ತುಂಬ ರಿಸ್ಕ್ ಆಗೋ ಹಾಗೆ ಮಾಡ್ಕೋಬಾರ್ದು. ಮನೆಯವರ ಸಹಾಯನೂ ತೊಗೋಬೇಕು, ಮಕ್ಕಳ ಸಹಾಯನೂ ತೊಗೋಬೇಕು. ಸಮಯ ಅಂದರೆ ಮಾತ್ರ. ಮಕ್ಕಳು ಎಕ್ಸಾಮ್ ಇರೋ ಟೈಮಲ್ಲಿ ಮಕ್ಕಳು ಸಹಾಯ ತಗೊಂಡ್ರೆ ಪ್ರಯೋಜನ ಏನಿಲ್ಲ, ಮಕ್ಕಳು ಎಜುಕೇಷನ್ ಹಾಳಾಗುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ಮನೆಯವ್ರ ಸಹಾಯ ತಗೊಳ್ಳೋದ್ರಿಂದ ನನಗೂ ಟೈಮ್ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನನಗೆ YouTube ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ನಮ್ಮ ಮನೆಯವ್ರ ಸಹಾಯ ತಗೊಳ್ಳೋದ್ರಿಂದ. ಆಮೇಲೆ ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ, ಪ್ರತಿಯೊಂದು ವಿಷಯಗಳಲ್ಲೂ ಅಷ್ಟೇ, ನನ್ನ ಜವಾಬ್ದಾರಿ ಅಂತ ಬಂದಾಗ ಆ ಜವಾಬ್ದಾರಿಯನ್ನು ನಿಭಾಯಿಸ್ಬಿಡ್ಬೇಕು ಹೊರತು ನೀನು ಮಾಡು ತಾನು ಮಾಡು ಅಂತ ನಾನು ಕಾಯ್ಕೊಂಡು ಕೂತ್ಕೊಳ್ಳೋದಿಲ್ಲ. ನಮ್ಮ ಮನೆಯಲ್ಲಿ ಮಗನಿಗೆ ಅಂದರೆ ಮಗನೇ ಮಾಡ್ತಾನೆ, ಮನೆಯವ್ರಿಗೆ ಅಂತಂದರೆ ಮನೆಯವರೇ ಆ ಜವಾಬ್ದಾರಿ ವಹಿಸ್ಕೊಂಡು ಮಾಡ್ತಾರೆ. ನನಗೆ ಅಂತಂದರೆ ನನ್ನ ಕೆಲಸಗಳನ್ನು ನಾನು ಮಾಡ್ಕೊಂಡ್ಬಿಡ್ತೀನಿ. ಯಾವ್ಯಾವ ಕೆಲಸ ಯಾರ್ಯಾರು ವಹಿಸ್ಕೊಂಡಿದ್ದಾರೋ ಆ ಕೆಲಸನ ಆಯಾ ತಿಂಗಳುಗಳಲ್ಲಿ ಆಯಾ ದಿನಗಳಲ್ಲಿ ನಾನು ಮಾಡಿಬಿಟ್ರೆ ಅಲ್ಲಿಗೆ ನನ್ನ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಆಗುತ್ತೆ. ಸ್ನೇಹಿತರೆ, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದು ಎಷ್ಟು ಮುಖ್ಯ, ಅದರಿಂದ ತುಂಬಾ ಟೈಮನ್ನು ಉಳಿಸ್ಬೋದು, ನಮಗೂ ಮನಸ್ಸಿಗೂ ಸಹ ಖುಷಿಯಾಗುತ್ತೆ. ಡೀಪ್ ಕ್ಲೀನ್ ಅವಶ್ಯಕತೆ ಬರೋದಿಲ್ಲ. ಡೀಪ್ ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಸಮಯ ಉಳಿಯುತ್ತೆ, ರಿಸ್ಕು ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಸಮಯ ಅನ್ನೋದು ಎಲ್ಲರಿಗೂ 24 ಗಂಟೆನೇ, ಅದನ್ನು ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಮಾತ್ರ ನಮಗೆ ಗೊತ್ತಿರಬೇಕು. ಇರೋ ಸಮಯದಲ್ಲಿ ಸಮಯ ಮಾಡಿಕೊಂಡು ನಮಗೋಸ್ಕರ ನಾವು ಬದುಕೋದೇ ನಮ್ಮ ಜೀವನ ಅಲ್ವಾ? ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಗೊತ್ತಿದೆ ಏನು ಮಾಡಬೇಕು, ಲೈಕ್ ಕೊಡಬೇಕಾ, ಕಮೆಂಟ್ ಮಾಡಬೇಕಾ ಅಂತ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.